ವ್ಯಾಪಾರ ನಿಮ್ದು, ಪ್ರಚಾರ ನಮ್ದು. ನಮ್ಮ ನವಭಾರತ್ ಡಿಜಿಟಲ್ ಮೀಡಿಯಾದಲ್ಲಿ ನಿಮ್ಮ ಯಾವುದೇ ಜಾಹೀರಾತು ನೀಡಲು ಸಂಪರ್ಕಿಸಿ 7676600755. ಸ್ಥಳೀಯರಿಗೆ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆ ನೀಡುವಂತೆ ಆಗ್ರಹಿಸಿ ಗ್ರಾಮಸ್ಥರಿಂದ ಅಂಗನವಾಡಿ ಕೇಂದ್ರಕ್ಕೆ ಮುತ್ತಿಗೆ. ಅಂಗನವಾಡಿ ಕಾರ್ಯಕರ್ತೆಯ ಹುದ್ದೆ ಸ್ಥಳೀಯರಿಗೆ ನೀಡುವಂತೆ ಆಗ್ರಹಿಸಿ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಬೀಗ ಹಾಕಿ ಪ್ರತಿಭಟಿಸಿದ ಘಟನೆ NG Hulkuru ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೆಂಕಟಾಪುರ ಗ್ರಾಮದಲ್ಲಿ ನಡೆದಿದೆ. ವೆಂಕಟಾಪುರ ಗ್ರಾಮದಲ್ಲಿ 2006ರಲ್ಲಿ ಅಂಗನವಾಡಿ ಕೇಂದ್ರವು ಆರಂಭವಾಗಿದ್ದು, ಅಂದಿನಿಂದ ಇಂದಿನವರೆಗೆ ಹೊರಗಿನವರು ಅಂಗನವಾಡಿ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 2 ವರ್ಷಗಳಿಂದ ತಮ್ಮದೇ ಗ್ರಾಮದ ಯಾರಿಗಾದರೂ ವಿದ್ಯಾವಂತರಿಗೆ ಅಂಗನವಾಡಿ ಕಾರ್ಯಕರ್ತೆಯ ಹುದ್ದೆ ನೀಡುವಂತೆ ಗ್ರಾಮಸ್ಥರು ಸಿಡಿಪಿಒ ಡಿಡಿ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಈಗ ಖಾಲಿ ಇದ್ದ ಹುದ್ದೆಗೆ ವೆಂಗಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಸ್ತೂರಿನಲ್ಲಿ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಭಾಗ್ಯಮ್ಮ ಎಂಬುವವರು ವರ್ಗಾವಣೆಯಾಗಿ ನಿನ್ನೆ ವೆಂಕಟಾಪುರ ಕೇಂದ್ರಕ್ಕೆ ಬಂದಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಇಂದು ಅಂಗನವಾಡಿಗೆ ಮುತ್ತಿಗೆ ಹಾಕಿ ತಮ್ಮದೇ ಗ್ರಾಮದ ವಿದ್ಯಾವಂತ ಮಹಿಳೆಗೆ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದಾರೆ. ನಂತರ ಬೇತಮಂಗಲ ಪೊಲೀಸರು ಮಧ್ಯಪ್ರವೇಶಿಸಿ ಗ್ರಾಮಸ್ಥರ ಮನವೊಲಿಸಲು ಪ್ರಯತ್ನಿಸಿದರು. ಕೊನೆಗೆ ಗ್ರಾಮಸ್ಥರು ಅಂಗನವಾಡಿ ಬೀಗ ತೆರೆಯಲು ಒಪ್ಪಿದರೂ ಕೂಡ ಸ್ಥಳೀಯರನ್ನು ಅಂಗನವಾಡಿ ಕಾರ್ಯಕರ್ತೆಯನ್ನಾಗಿ ನೇಮಿಸುವವರೆಗೂ ತಮ್ಮ ಮಕ್ಕಳನ್ನ ಅಂಗನವಾಡಿ ಕೇಂದ್ರಕ್ಕೆ ಕಳುಹಿಸುವುದಿಲ್ಲವೆಂದು ಅಂಗನವಾಡಿಯನ್ನೇ ಬಹಿಷ್ಕರಿಸಿದ್ದಾರೆ.
ಅವ್ರು ಬೇರೆ ಬೀಗ ಹಾಕಿದ್ದಾರೆ ಸರ್.
ನಾವು ಹಾಕಿರ್ತಕ್ಕಂಥ ಬೀಗ ನೋಡಿ, ತಗೊಳ್ಳಿ ನೀವೇ.
ಬೇಡ,
ನಾವು ಹಾಕಿರ್ತ ನಮ್ಮ ಗ್ರಾಮಸ್ಥರು ಹಾಕಿರ್ತಕ್ಕಂಥ ಬೀಗ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಕೊಡ್ತಾ ಇದ್ದೀನಿ. ಓಪನ್ ಮಾಡಿ ತೋರಿಸಿ ಸರ್, ಡ್ಯೂಟಿ ಮಾಡಿ ತಗೊಳ್ಳಿ ಸರ್. ಕಾನೂನನ್ನ ಕಲಿಸಿದ್ದಾರೆ ಅಧಿಕಾರಿಗಳು. ಸಿಡಿಪಿಒ ಫೋನ್ ಎತ್ತಿಲ್ಲ, 10 ಸಲ ಮಾಡಿದ್ದೀನಿ. ಡಿಡಿ ಸಾಹೇಬ್ರು ಮಾತಾಡ್ತಾರೆ. ಸಿಡಿಪಿಒ ಎಷ್ಟೊಂದು ಗರ್ವ, ಸಿಡಿಪಿಒ ಕೆಲಸ ಮಾಡ್ತಾನೆ ಅನ್ಲಾಯಕ್ ಫೆಲೋ. ಬರ್ಲಿ, ಅವ್ನು ಬರ್ಬೇಕಂತ ಕಾಯ್ದಿದ್ ನಾವು. ನಾವು ಕಾನೂನು ಗೌರವ ಕೊಟ್ಟು ಈಗ ಕೀ ಕೊಟ್ಟು ಹೋಗ್ತಾ ಇರೋದು. ಕಾನೂನ್ಗೆ ಗೌರವ ಕೊಡ್ತೀವಿ ನಾವು, ಯಾವತ್ತಿದ್ರು ಕಾನೂನು ಬೇಕು. ಅನ್ಲಾಯಕ್ ಫೆಲೋ ಸಿಡಿಪಿಒ ಬರ್ಬೇಕು. ರಾಜೇಶ್ ಕಮಿಟ್ಮೆಂಟ್ ಮಾಡ್ಕೊಂಡು ಡ್ಯೂಟಿ ಟ್ರಾನ್ಸ್ಫರ್ ಮಾಡ್ಕೊಟ್ಟಿದ್ದಾನಲ್ಲ, 2 ಲಕ್ಷ ಲಂಚ ಕೇಳ್ದ ನನ್ಗೆ, ನಿಮ್ಮೂರಿಗೆ ಅವಕಾಶ ಮಾಡ್ಕೊಡ್ತೀನಿ ಕೊಡಪ್ಪ ಅಂತ. ಆಯ್ ಮಾತ್ರ ಎಷ್ಟು ತಗೊಂಡಿರ್ಬೇಕು ಪಾಪ. ಆಯ್ ದಲಿತ ಕುಟುಂಬದ ಭಾಗ್ಯ ಮಾತ್ರ ತಗೊಂಡೇನೋ ಪಾಪ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ ರಾಜೇಶ್.
ಒಂದು ಸ್ವಲ್ಪ ಏನಂತಂದರೆ ನಮ್ಮೂರಿಗೆ ಯಾರಿಗಾದ್ರೂ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಪದೇ ಪದೇ ನಾವು ಅರ್ಜಿಗಳು ಹಾಕ್ತಾನೆ ಇದ್ದೀವಿ. ಗಿರ್ಜಮ್ಮ ಅಂತಕ್ಕಂಥವ್ರು 2 ವರ್ಷ ಇದೆ ಅಂತ ಹೇಳ್ಬಿಟ್ಟು 2000 ಅವ್ರು ಬಂದರು.
ಬಾಡಿಗೆ ಮನೆ.
ಅವ್ರು ಬಂದು ಕಾರ್ಯಕರ್ತೆಯಾಗಿ ಕೆಲಸ ನಿರ್ವಹಿಸ್ತಿದ್ರು. ಅವ್ರಾದ್ಮೇಲೆ ನಾವು ಅರ್ಜಿಗಳನ್ನ ಕೊಡ್ತಾ ಇದ್ವಿ. ಅದಕ್ಕೆ ಬಿಫೋರ್ ಮುಂದೆ ಇನ್ನೇನು ಒಂದು ತಿಂಗಳು 2 ತಿಂಗಳು ರಿಟೈರ್ಡ್ ಆಗ್ತಾರೆ ಅನ್ನೋ ಮಟ್ಟಕ್ಕೆ ಬಂದಾಗ ನಾನು CDPOಗೆ ಮತ್ತು DDಗೆ, CEOಗೆ ಮತ್ತು DC ಆಫೀಸಲ್ಲೂ ಸಹ ನಾನು ಅರ್ಜಿ ಕೊಟ್ಟಿದ್ದೀನಿ. ಏನಂತಂದರೆ ದಲಿತ ಕುಟುಂಬಗಳಿರ್ತಕ್ಕಂಥ ಒಂದು ಗ್ರಾಮಕ್ಕೆ ದಯವಿಟ್ಟು ನಮ್ಮೂರಿಗೆ ಅವಕಾಶ ಮಾಡಿಕೊಡ್ರಿ, ಯಾವುದೇ ಕಾರಣಕ್ಕೂ ನೀವು ಬೇರೆಯವ್ರಿಗೆ ಟ್ರಾನ್ಸ್ಫರ್ಗೆ ಜನರಲ್ ಟ್ರಾನ್ಸ್ಫರ್ಗೆ ಅವಕಾಶ ಮಾಡಿಕೊಡ್ಬೇಡ್ರಿ, ನಮ್ಮೂರವ್ರಿಗೆ ಅವಕಾಶ ಮಾಡಿಕೊಟ್ರೆ ಯಾರೋ ಒಬ್ಬ ಕಾರ್ಯಕರ್ತೆ ಕೆಲಸ ಮಾಡ್ಕೊಳಕ್ಕೆ ಎಜುಕೇಟೆಡು, SC educated ಮನೆ ಜೀವನ ನಡೆಸ್ಕೊಳಕ್ಕೆ ದಾರಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅರ್ಜಿ ಕೊಟ್ಟಿದ್ದೆ. ಅರ್ಜಿನೂ ಲೆಕ್ಕಕ್ಕೆ ಮಾಡಿದೆ. ರಾಜೇಶ್ ಎಂಬುವಂಥ CDPO, KGF ತಾಲೂಕಿನ CDPO last 2 time ಯಾರು ನಾಗರತ್ನಮ್ಮ ಮತ್ತು ಮಹೇಶ್ ಬಾಬು ಅಂತಕ್ಕಂಥ CDPO ಅವರು ನಮಗೆ ಗೌರವ ಕೊಟ್ಟು ಕಾರ್ಯಕರ್ತೆಯನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಲಿಲ್ಲ. ಈಗ ಬಂದಿರ್ತಕ್ಕಂಥ CDPO ಏನೋ ಸಮಥಿಂಗ್ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರ ಹತ್ರ ನನಗೂ ಡಿಮ್ಯಾಂಡ್ ಮಾಡಿದ್ರು. ಆದರೆ ನಾನು ಅವ್ರಿಗೆ ಸಹಕರಿಸಲಿಲ್ಲ. ಆದರೆ ಇವ್ರ ಹತ್ರ ಏನು ಡಿಮ್ಯಾಂಡ್ ಮಾಡ್ಕೊಂಡ್ರೋ ಏನೋ ಏನು ಕಮಿಟ್ಮೆಂಟ್ ಮಾಡ್ಕೊಂಡ್ರೋ ನಮ್ಗೆ ಗೊತ್ತಿಲ್ಲ. ನಿನ್ನೆ ಮಧ್ಯಾಹ್ನ 12 ಗಂಟೆ ಮೇಲ್ಪಟ್ಟು ಕಾರ್ಯಕರ್ತೆಯನ್ನು ಕಾರಲ್ಲಿ ಕರ್ಕೊಬಂದು ಪರ್ಸ್ನಲಿ ಯಾಕೆ ತಗೊಂಡಿದಾರೋ ನಮಗಂತೂ ಗೊತ್ತಾಗ್ತಾ ಇಲ್ಲ. ಮಿಸ್ಟರ್ ರಾಜೇಶ್ ಅವರು ಅನ್ಲಾಯಕ್ ಎಂಪ್ಲಾಯ್ ಅಂತ ಹೇಳಲಿಕ್ಕೂ ನಾನು ಬಯಸ್ತೀನಿ. ನಾವು ಕಾರಲ್ಲಿ ಬಂದು ಪೊಲೀಸ್ ಒಬ್ಬ PCನ ಕರ್ಕೊಬಂದು ಒಬ್ಬ ಕಾರ್ಯಕರ್ತೆಗೆ ಜವಾಬ್ದಾರಿ ವಹಿಸ್ತಾರೆ ಅಂತಂದ್ರೆ ಎಂಥ ಅನ್ಲಾಯಕ್ CDPO ನಮ್ಮ KGF ತಾಲೂಕಿಗೆ ಬಂದಿದ್ದಾರೆ ಅಂತ ನನ್ನ ಒಂದು ಮನವಿ. ಈ ಕಾರ್ಯಕರ್ತೆಗೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅರ್ಜಿಗಳು ಕೊಟ್ಟಿದ್ದೀನಿ ಸ್ವಾಮಿ. ಯಾವಾಗ ಅಂತಂದ್ರೆ 2022 6ನೇ ತಿಂಗಳು 2ನೇ ತಾರೀಕಲ್ಲಿ ಒಂದು ಅರ್ಜಿ ಕೊಟ್ಟಿದ್ದೀನಿ. ಆವಾಗ ಸುದ್ದಿನೂ ಮಾಡಿದ್ದೀನಿ ಲೋಕಲ್ ನ್ಯೂಸಲ್ಲಿ. ಮತ್ತೆ 16/11/2023ರಲ್ಲಿ DD ಅವ್ರಿಗೆ ಕೊಟ್ಟಿದ್ದೀನಿ. ಅದನ್ನು ಲೆಕ್ಕ ಮಾಡ್ತಾ ಇಲ್ಲ, ಪರಿಶೀಲನೆ ಮಾಡ್ಲಿಕ್ಕೆ ಬಂದಿಲ್ಲ ನಮ್ಮೂರಿಗೆ, ಏನು ಸಮಸ್ಯೆ ಅಂತ ವಿಚಾರಣೆ ಮಾಡಿಲ್ಲ ನಮ್ಮನ್ನ. ಅದೇ ಪ್ರಕಾರ ನೋಡಿ ಸ್ವಾಮಿ, ಕಾಲ್ಪರ್ ಆಗಿರ್ತಕ್ಕಂಥದ್ದು ನಮ್ಮ ಗ್ರಾಮಕ್ಕೆ ಮೊನ್ನೆ NG Hulkuru ಕ್ರಮ ಸಂಖ್ಯೆ 5 NG Hulkuru Venkatapura SC reservation ಈ ಕ್ಷೇತ್ರ ಯಾವಾಗಂತಂತಂದ್ರೆ 15/5/2023ರಲ್ಲಿ ಕಾಲ್ಪರ್ ಆಗಿದೆ. ಅದೇ ಸೀಸನ್ ಅಲ್ಲಿ ಜನರಲ್ ಟ್ರಾನ್ಸ್ಫರ್ಗೆ ಅವಕಾಶ ಬಂತು. ಜನರಲ್ ಟ್ರಾನ್ಸ್ಫರ್ಗೆ ಅವಕಾಶ ಬಂದಾಗ ಇದೇ ಭಾಗ್ಯಮ್ಮ ಮೊದಲು ಏನು ಟ್ರಾನ್ಸ್ಫರ್ಗೆ ಅಪ್ಲೈ ಮಾಡಿದ್ರೋ ಅದೇ ಭಾಗ್ಯಮ್ಮ ಅವರು ಮತ್ತೆ ಪದೇ ಪದೇ ಕಕ್ಷೆ ಸಾಧನೆ ಅಂತೆ, ನಮ್ಗೆ ಗೊತ್ತಿಲ್ಲ ಸ್ವಾಮಿ ಯಾವುದು ಕಕ್ಷೆ ಸಾಧನೆ ಅಂತ. ಮತ್ತೆ ಅವ್ರು ಪದೇ ಪದೇ ಅವರು ಸಮಸ್ಯೆನೂ ಇಲ್ಲ, ಅವ್ರು ಬರಲಿ ಹೋಗ್ಲಿ ಅದು ಬೇರೆ ವಿಚಾರ. ಈ ಕಾರ್ಯಕರ್ತೆ ಟ್ರಾನ್ಸ್ಫರ್ ಮಾಡ್ಕೋಬೇಡ ಅಂತ ನಾವು ಖುದ್ದಾಗಿ ನಮ್ಮ ಮನೇಲಿ ಕುತ್ಕೊಂಡು ಹೇಳಿದ್ದೀನಿ. 2 ವರ್ಷದಿಂದ ಸತತವಾಗಿ ಟ್ರಾನ್ಸ್ಫರ್ ಮಾಡ್ಕೊತಾನೆ ಇದ್ದಾಳೆ. 2 ವರ್ಷ ಅಂದರೆ 6ನೇ ತಿಂಗಳು 2ರಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಡ್ರು, ಅವಾಗ ರದ್ದು ಮಾಡಿಸಿದ್ವಿ. ಇದೇ ನಾಗರತ್ನಮ್ಮ CDPO ಇದ್ದಿದ್ದು. ಮತ್ತೆ ಮಹೇಶ್ ಬಾಬು ಅವರು ಬಂದರು, ಅವ್ರಿಗೂ ಹೇಳಿದ್ವಿ, ಅರ್ಜಿ ಕೊಟ್ವಿ. ಆಮೇಲೆ ಅವರು ಗಮನಕ್ಕೆ ತಗೊಂಡು ಬೇಡ ಅಂತ ಹೇಳಿದ್ರು, ಯಾಕಂತಂದ್ರೆ ಸಮಸ್ಯೆ ಇದೆ ಅಂತ. ಮತ್ತೆ ಯಮ್ಮ 11ನೇ ತಿಂಗಳಲ್ಲಿ ಪ್ರಯತ್ನ ಮಾಡಿದ್ಲು. 16ನೇ ತಾರೀಕು DD ಸಾಹೇಬ್ರಿಗೆ ನಾನು ಮನವಿ ಕೊಟ್ಟೆ. ಈ ಯಮ್ಮ ಅದೇ ಕೆಲಸ, ಬರೀ ಏನೋ ಟ್ರಾನ್ಸ್ಫರ್ ತಗೊಬರ್ಬೇಕು. ಸುಮ್ಮನೆ 2ನೇ ತಿಂಗಳಲ್ಲಿ ಏನು 2022 2ನೇ ತಿಂಗಳಲ್ಲಿ ನಾನು ಟ್ರಾನ್ಸ್ಫರ್ ಮಾಡಿಸಿದ್ದಕ್ಕೆ ಅಟ್ರಾಸಿಟಿ DC ಆಫೀಸಲ್ಲಿ ಅಟ್ರಾಸಿಟಿ ಇದರಲ್ಲಿ ನನ್ನನ್ನು ಎನ್ಕ್ವೈರಿ ಕರೆದಿದ್ರು. ಇವರು ಎನ್ಕ್ವೈರಿ ಕರೆಸಿದ್ರು. ನಾನು ಒಬ್ಬ ದಲಿತ ಕುಟುಂಬದಲ್ಲಿ ಹುಟ್ಟಿ ಬೆಳೆದಂಥ ಹುಡುಗ, ನನ್ನ ಮೇಲೆ ಹೆಂಗೆ ಇವರು ಅಟ್ರಾಸಿಟಿ ಇದರಲ್ಲಿ ಹೋಗಿ ನನ್ನ ಹೆಸರು ಕೊಟ್ಟರು?
ಅಟ್ರಾಸಿಟಿ ಇದರಲ್ಲಿ ನನ್ನ ಹೆಸರು ಸೇರಿಸ್ಕೊಡ್ತಾರಂತಂದ್ರೆ ಇವರು ಮನೋಭಾವನೆ ಏನಂತಾನೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಈ ಅಮ್ಮ ನಮ್ಮ ಮನೆ ಮಗಳ ಥರ ನಾವು ಭಾವಿಸಿದೀವಿ. ಓದಿರ್ತಕ್ಕಂಥ ಮಕ್ಳಿದ್ದಾರೆ, ಯಾರಿಗಾದ್ರೂ ಒಬ್ರಿಗೆ ಅವಕಾಶ ಮಾಡ್ಕೊಡ್ಲಿ ಅಂತ. ಕಾರ್ಯಕರ್ತೆಗೆ ಅಪ್ಲಿಕೇಶನ್ ಕಾಲ್ಪರ್ ಆಗಿದೆ ಸ್ವಾಮಿ. ಕಾಲ್ಪರ್ ಆಗಿರೋದನ್ನ ರದ್ದು ಮಾಡ್ಸೋಕೆ ಈ ಅಮ್ಮ ಟ್ರಾನ್ಸ್ಫರ್ ತಗೊಬರೋದು. ಕಾಲ್ಪರ್ ಆಗಿರೋದನ್ನ ರದ್ದು ಮಾಡ್ಸೋಕೆ ಈ ಅಮ್ಮ ಟ್ರಾನ್ಸ್ಫರ್ ತಗೊಬರೋದು.
వెంకటాపురం గ్రామంలో అంగన్వాడీ స్కూల్ అనేది లేకుండా ఉండే. ఆడ ఆడ బాడిగిన్లు ఆడ ఈడ పెట్టుకుంటా ఉండ్రి. 2005లో స్టార్ట్ అయ్యి 6లో స్టార్ట్ అయింది. బాడిగిన్లలో పెట్టుకుంటా ఉంటే సరే ఊరోళ్ళంతా గ్రామస్తులంతా వచ్చి మమ్మల్ని విచారించిరి. అప్ప ఏదో అంగన్వాడీకి ఏదో కొంచెం జాగా ఇస్తే ఏదో దేవస్థానంకి ఇచ్చినా ఒకటే, అంగన్వాడీకి ఇచ్చినా ఒకటే అనుకూలంగా ఉంటుంది. మన ఊరల్లో ఎవరో ఒకరు ఆయక చేసుకున్నాము అని చిందన చెప్పి ఏదో అప్పుడుండే నంబర్లో ఏదో ఒక అనుదానం వేసుకొని వచ్చి బిల్డింగ్ కట్టేదానికి వచ్చి అడిగిరు గ్రామస్తులంతా. ఇస్తుంది ఏదో ఊరోళ్ళకి అనుకూలం అవుతుంది. ఒక దేవ గిరిజమ్మ అని ఉండే ఆయమ్మ రిటైర్డ్ అవుతుంది, ఈ సంవత్సరంలో రిటైర్డ్ అయిపోతుంది అనేసిందన్న చెప్పుకొని వచ్చి సిడిపో సాహెబ్లు డిసి సాహెబ్లు కూడా చెప్పుకొని వచ్చి మీ ఊరికి ఎవరైనా ఉంటే వేకెన్సీలో కాల్ పర్ చేసుకోమను అవుతుంది అనేసి చెప్పుకొని వచ్చిరి. ఇప్పుడు 2 ఏళ్ళు ఇంకా 2017లో స్టార్ట్ అయింది అంగన్వాడీ స్కూలు. అప్పటి ఇంకాను ఆయమ్మ ఒక 2 ఏళ్ళు సర్వీస్ తీసుకోండి, ఆయాలకి క్లియర్ అవుతుంది, మీరు మళ్ళీ కాల్ పర్ చేసుకోండి, ఎవరికో ఒకరికి అనుకూలం కానీ అంతా నిరుపేదలంతా కూడా ఇక్కడ చదువుకొని ఇంట్లోనే ఉండారు, పని పాట లేకుండా. దానికోసరంగా ఎవరో మన ఊరోళ్ళకి అనుకూలమవుతుంది అని చెప్పి మేము జాగా ఇస్తుంది.
ಬರ್ತಾಯಿದ್ರು ಪ್ರಭಾರರಾಗಿ ಈ ಅಮ್ಮ ಟ್ರಾನ್ಸ್ಫರ್ ಹಾಕ್ಕೊಂಡಿದ್ರು. ಆವಾಗ ನಾವೇ ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡಿಸಿ ಯಾರಿಗಾದ್ರೂ ಹಾಕ್ಕೊಡ್ರಿ, ಪ್ರಭಾರ ಹಾಕ್ಕೊಡ್ರಿ, ನಮ್ಮೂರಿಗೆ ಕಾಲ್ಫರ್ ಮಾಡೋ ತನಕ ಪ್ರಭಾರ ಬರಲಿ ಅಂತ ಹೇಳ್ಬಿಟ್ಟು ನಾವೇ ಅವಕಾಶ ಮಾಡಿಕೊಟ್ಟಿದ್ವಿ. ಶೋಭಾವತಿ ಅವ್ರು ಬರ್ತಾಯಿದ್ರು, ಪಾಪ ವಾರಕ್ಕೆ 3 ದಿನ ಬರ್ತಾಯಿದ್ರು, ಅಲ್ಲೂ ಇಲ್ಲೂ ನೋಡ್ತಾಯಿದ್ರು, ನಮಗೇನು ತೊಂದರೆ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೆ ಮುಂಚೆ ಇದ್ದಿದ್ದು ಮಹೇಶ್ ಬಾಬು ಅವರು, ನಾಗರತ್ನ ಮೇಡಮ್ಮು ಅವರು ತೊಂದರೆ ಮಾಡಿಕೊಟ್ಟಿಲ್ಲ. ನಮ್ಮ ಗೋಲ್ ಏನಿತ್ತು ಅದಕ್ಕೆ ಅವ್ರು ಬಂದು ಪರಿಶೀಲನೆ ಮಾಡಿ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಅವರು ರದ್ದು ಮಾಡಿದರು. ತಗೊಂಡು ಹೋಗೋಕೆ ಕ್ರೆಡಿಟ್ಸ್ ಏನಿದೆ ನಿನಗೆ? ಕಳ್ತನ ಆಗಿದ್ರೆ ತಗೊಂಡೋಗ್ಬೇಕು, ಇಲ್ಲಾಂದ್ರೆ ಇಲ್ಲೇನಾದ್ರೂ ಅವ್ಯವಹಾರ ನಡೀತಾ ಇದ್ರೆ ತಗೊಂಡೋಗ್ಬೇಕು. ಸಹಾಯಕಿಗೆ ಕೀ ಕೊಟ್ಟು ಹೋಗಿಲ್ಲ ಅಂತಂದ್ರೆ ನಿನಗೆ ನಮ್ಮ ಊರ ಮೇಲೆ ಯಾವ ರೀತಿ ಅಭಿಪ್ರಾಯ ಇದೆ?
సహాయకిది ఊరేనా?
ಇದೇ ಊರು ರತ್ನಮ್ಮ ಅಂತಕ್ಕಂಥವ್ರು. ಎಲ್ಲಿ ಸುಮೆ
ಆಯ್ತು.
ఏం ప్రాబ్లం లేదు.
ಸುಮೆ ಅಂಗನವಾಡಿ దగ్గర ఉన్నాం.
భాగ్యమ్మ నన్ను వచ్చా సిడిపి అంతా ఫోన్ బింగ్స్ ఆయనకి ఇచ్చేసి ఇన్నేళ్ళు నా దగ్గరే ఉంటా ఉండే బింగ్స్ అయ్యే.
ಸುಮೆ ಅದೇ ట్రాన్స్ఫర్ క్యాన్సిల్ చేయమని చెప్పింటే తిరిగి ట్రాన్స్ఫర్ చేసుకుంటున్నారా?
ఇప్పుడు ఆయమ్మ బింగ్స్ నన్ను సిడిపి ఆయనకి చేయమని అయిపోయి ఆయనకి ఇచ్చేసా.
తిరిగి రాజేష్ అనేవాడు పర్సనల్గా తీసుకుని ట్రాన్స్ఫర్ చేసుకున్నారు.
బియ్యం వేసుకొని పోమ్మా, రేపు ఆయనకు బియ్యం తెచ్చేయమని.
మేము పదే పదే అర్జీలు ఇస్తూనే ఉన్నాం కొన్నేళ్ళు ఇంకా.
ఆయమ్మ బియ్యం చేయి మేము పొద్దున్నే చిన్నోళ్ళు తోడుకొని వస్తుంది, పాలు కంచిస్తూ ఉంటుంది. 9:30కు వచ్చేస్తూ ఉంటే 10 గంటలు పాలు ఇస్తా ఉంటే చిన్నోళ్ళు వచ్చి వాష్ చేయలేదు. ఆయన 10:30 అయిపోయి ఆయన రాలేదు.
అదే
చేసేవాళ్ళు.
8:30కంతా మా బిడ్డలను తోడుకొని వచ్చి రెడీ చేసి తోడుకొచ్చి విడిచిపెడతా అంటే ఇప్పుడు మా బిడ్డలు నిన్న రాలేదు, నిన్న తెలీదు మాకే. ఇట్లా వస్తారు ఇట్లా చేస్తారు అని చెప్పేసి మాకంత తెలీదు. మా చిన్నోళ్ళు ఎవరు రాలేదు నిన్న, మొన్న వచ్చి చెప్పునూ లేదు మాకు. ఇట్లా రాండి చిన్నోళ్ళని పంపియండి స్కూల్కి అని చెప్పి నాకు చెప్పునూ లేదు, ఇవంతా తెలియను లేదు. ఈ పొద్దు పంపిస్తామని చెప్పి మొన్నంతా వచ్చి మేము షీడితో అంతా మాట్లాడుతామే, వద్దండి సార్ మా ఊరికే ఎవరు మా ఊరోళ్ళనే వేయండి, వేరే ఊరోళ్ళు వద్దు, మా ఊరోళ్ళు ఉంటే మాకు బాగా అని చెప్పేసి 3 ఏళ్ళు ఇంకా మా చిన్నోడు కూడాను పోరాడుతూ ఉన్నాడు.
మొన్న అయింది చెప్పు, మొన్న ఏం గలాట్ అయినా
కానీ కాకుండాను ఈ అమ్మ భాగ్యమ్మ వచ్చి ఇచ్చేసుకొనేసి డిమాండ్ చేసుకొని వచ్చి అంగన్వాడీలో ఇచ్చేస్తుంది. మాకంతా కూడాను మేము ఎంత చెప్తా అంటే కూడాను ఆడోళ్ళ మాట కూడాను వింటా ఉండలేదు అమ్మ, ఆడోళ్ళ మాట కూడా ఆమె వింటా ఉండలేదు.
ఆయన చేతిలో వచ్చి నిలుచుకున్నా ఉన్నాడు.
కానీ ఛాలెంజ్ మీద మీ ఊరికి వచ్చి మేము కొన్ని చేస్తాను అని చెప్పేసి ఛాలెంజ్ మీద అమ్మ వచ్చి మా ఊరిని డిమాండ్ చేస్తాను సార్.
బామ్మ ఏಳು బామ్మ.
ಜನ ಇದ್ದಾರೆ ಈ ಊರ ಸೊಸೆಯಾಗಿ ಬಂದಿರೋರೆ, ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ. ಇಲ್ಲಿ ಇದೇ ಊರವರೇ ಆದ್ರೆ ಕರೆಕ್ಟ್ ಟೈಮಿಗೆ ಓಪನ್ ಮಾಡ್ತಾರೆ ಸ್ಕೂಲ್ನ, ಅಂಗನವಾಡಿನ ಟೈಮಿಗೆ ಸರಿಯಾಗಿ ಬರ್ತಾರೆ, ಮಕ್ಕಳನ್ನ ಕೇರ್ ತಗೋತಾರೆ. ಬೇರೆಯವ್ರಾದ್ರೆ ಇವಾಗ ನೋಡಿ, ದಿನ ಒಬ್ರು ಬರ್ತಿದ್ರು ಇನ್ಚಾರ್ಜ್ ತಗೊಂಡು ಶೋಭಾ ಮೇಡಮ್ ಅಂತ. ಅವ್ರು ಬಂದಾಗ ಇವಾಗ ಆಯಮ್ಮನ ಹತ್ರನೇ ಇರ್ತಿತ್ತು ಬೀಗ ಬೀಗ ಇಲ್ಲ. ಅವ್ರು ಸರಿಯಾಗಿ 9 ಗಂಟೆ ಅಂದ್ರೆ ಓಪನ್ ಮಾಡ್ತಿದ್ರು, ಮಕ್ಕಳಿಗೆ ಹಾಲು ಕೊಡ್ತಿದ್ರು, ಊಟ ಟೈಮಿಗೆ ಊಟ ಕೊಡ್ತಿದ್ರು. ಇವಾಗ ನಿನ್ನೆ 1 ಗಂಟೆಗೆ ಬಂದಿದ್ದಾರೆ ಈ ಮೇಡಮ್. 1 ಗಂಟೆಗೆ ಬಂದ್ಬಿಟ್ಟು ಅವರೇ ಬೀಗ ಹಾಕೊಂಡು ಅವರೇ ಬೀಗ ತಗೊಂಡೋಗಿದ್ದಾರೆ. ಇವತ್ತು ಇವಾಗ ಇನ್ನ 9 ಗಂಟೆಗೆ ಬಂದು ನೋಡಿದ್ರೆ ಓಪನೇ ಇಲ್ಲ ಇನ್ನ ಅಂಗನವಾಡಿ. ಮಕ್ಕಳನ್ನೆಲ್ಲ ಕೂಲಿ ಬಿಟ್ಬಿಟ್ಟು ಕೆಲವೊಬ್ರು ನಂಬಿಕೆಯಿಂದ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಆ ಮಕ್ಕಳನ್ನೆಲ್ಲ ಯಾರ ಹತ್ರ ಬಿಡೋದು ಅವಾಗ? ಆಯಮ್ಮ ತಗೊಂಡು ಮನೇಲಿ ಕರ್ಕೊಂಡು ಕುತ್ಕೊಳಕ್ಕಾಗತ್ತಾ? ಸೊ ಅದಕ್ಕೋಸ್ಕರ ಬೇರೆಯವರಿಂದ ಬರೋರಾದ್ರೆ ಈ ತರ ಲೇಟ್ ಮಾಡ್ತಾರೆ. ಕೇರಿಂಗ್.
ಇಲ್ಲಿ ಫಸ್ಟು ಇನ್ಚಾರ್ಜ್ ಆಗಿ ಬಂದೆ. ಈಗ ಮತ್ತು ಅನಂತರ ಏನಾಯಿತು ಅಂತಂದರೆ, ನನಗೆ ನಿನ್ನೆ ಆರ್ಡ್ರ್ ಆಗಿದೆ, ಟ್ರಾನ್ಸ್ಫರ್ಡ್ ಆರ್ಡ್ರ್ ಆಗಿದೆ. ಇಲ್ಲಿಗೆ ಹೆಲ್ತ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಹಾಕ್ಕೊಂಬಂದಿದ್ದೀನಿ. ನಾನೇ ನಿನ್ನೆ 1 ಗಂಟೆಗೆ ನಾನು ಇಲ್ಲಿ ಚಾರ್ಜ್ ಕೊಟ್ಟು ತೊಗೊಂಡಿದ್ದು. ಅವರೆಲ್ಲ ಹೇಳಿದ್ರು 12:30ಗೆ 1 ಗಂಟೆಗೆ ಬಂದ್ರಂತ. ನನ್ನನ್ನು ಬರೋಕ್ಕೆ ಹೇಳಿದ್ದೆ. ಆಗ ಅಧಿಕಾರಿಗಳು ಬಂದೆ, ಚಾರ್ಜ್ ತೊಗೊಂಡೆ, ನನಗೆ ಆರ್ಡ್ರ್ ಆಗಿದೆ. ಈ ದಿನ ಬಂದರೆ ಕ್ಲೋಸ್ ಮಾಡಿದ್ದಾರೆ ಸರ್, ಅಷ್ಟೇ. ನಿನ್ನೆನೇ ನಾನು 1 ಗಂಟೆಗೆ ಆರ್ಡ್ರ್ ತಗೊಂಡಿರೋದು ಅಷ್ಟೇ ಸರ್.
ಇವತ್ತು ಎಷ್ಟೊತ್ತಿಗೆ ಬಂದ್ರಿ ಮೇಡಮ್ ನೀವು?
ಸರ್, ಈಗ 10:20 ಬಂದೆ ಸರ್.
9 ಗಂಟೆಗೆ ಓಪನ್ ಮಾಡಬೇಕಲ್ಲ ಮೇಡಮ್, ಮಕ್ಕಳು ಇರ್ತಾರಲ್ವ?
ಇಲ್ಲ ಸರ್, 9:30ಗೆ ಓಪನ್ ಆಗಬೇಕಾಗಿರೋದು, ಹಾಫ್ ಆನ್ ಅವರ್ ಲೇಟ್ ಆಯಿತು ಸರ್.
ಈಗ ನಿಮ್ಮ
ವಿಕೋಟಲ್ಲಿಂದ ಹೆಲ್ತ್ ಸರಿ ಇಲ್ಲ, ಅದರಿಂದ ನಾನು ಇಲ್ಲಿಂದ ಟ್ರಾನ್ಸ್ಫರ್ ಇಸ್ಕೊಂಡಿದ್ದೀನಿ.
ఇది గవర్నమెంట్ సంబంధించలేదు, ఇంటికి ఆయన సంబంధించలేదు. గవర్నమెంట్ ఎవరు పోస్టింగ్ ఇస్తారో ఆడ వచ్చి ప్రాబ్లం ఉంటే అధికారులు తప్ప మాట్లాడాలా. ఊర్లోకి ఎవరు రాకూడదని
ಇವಾಗ ಇನ್ನೊಂದು
ఎవరు రావద్దని చెప్పలేదు స్వామి.
అదే చెప్తా ఉండేది ఇప్పుడు, అయ్యప్ప అదే చెప్తా ఉండేది, ఊర్లోకి ఎవరు రావద్దండి ఇడికి రావద్దు, మా ఊర్లోకి ఏమిటికి వస్తారు అంటా ఉండేది అయ్యప్ప.
ఎవరు రావద్దంటే డ్యూటీకి రావద్దంటా ఉండేది, డ్యూటీకి రావద్దంటా ఉండేది. అయ్యమ్మ మా ఇంటికి కోరుకోపోయి కూర్చొని పెట్టుకున్నాను.
ట్రాన్సాక్షన్ చేసుకొని ఎందుకు వస్తుంది? ఖాళీ ఉంటే ఎవరో ఒకరు మా ఊళ్ళో అవుతారు కదా.
కానూన్లో అవకాశం ఉంటే చేసుకొని వస్తారు.
అందుకే కానూను విరుద్ధంగా మేము ఉండేది ఈడ.
కానూను విరుద్ధంగా ఉండేది అంటారా? ಅವ್ರು ಬೇರೆ ಬೀಗ ಹಾಕಿದ್ದಾರೆ ಸರ್.
ನಾವು ಹಾಕಿರ್ತಕ್ಕಂಥ ಬೀಗ ನೋಡಿ, ತಗೊಳ್ಳಿ ನೀವೇ. ನಾವು ಹಾಕಿರ್ತ ನಮ್ಮ ಗ್ರಾಮಸ್ಥರು ಹಾಕಿರ್ತಕ್ಕಂಥ ಬೀಗ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಕೊಡ್ತಾ ಇದ್ದೀನಿ. ಓಪನ್ ಮಾಡಿ ತೋರಿಸಿ ಸರ್, ಡ್ಯೂಟಿ ಮಾಡಿ ತಗೊಳ್ಳಿ ಸರ್. ಸರ್, ನಾನು ರಬ್ ಮಾಡಕ್ ಹೋಗಲ್ಲ, ಜಾಸ್ತಿ ಎಳೆಯಕ್ಕೂ ಹೋಗಲ್ಲ, ದಯವಿಟ್ಟು ತಗೊಳ್ಳಿ ಸರ್. ನೀವು ಬಂದಿದ್ದೀರಾ ಅಂತ ಗೌರವ ಕೊಡ್ತೀವಲ್ಲ, ಕಾನೂನು ಬಂದಿದೆ ಅಂತ ಗೌರವ ಕೊಡ್ತೀವಿ ತಾನೆ.
ಅಲ್ಲಪ್ಪ, ಈಗ ನೀನ್ ತೆಗ್ದೆ.
ನಾನ್ ತೆಗಿಯಲ್ಲ ಅಣ್ಣ, ನಾನ್ ತೆಗಿಯಲ್ಲ. ಯಾರೋ ಊರವ್ರು ಹಾಕಿರೋದು. ಕಾರ್ಯಕರ್ತೆ ಬೀಗ ತಗೊಂಡೋದ್ರೆ ಇನ್ನೇನ್ ಮಾಡ್ಬೇಕು?
ಅವ್ರ ಬೀಗ
ಸಹಾಯಕಿ ಸರ್ ಕಾನೂನನ್ನ ಕಲ್ಸಿದ್ದಾರೆ ಅಧಿಕಾರಿಗಳು. ಸಿಡಿಪಿಒ ಫೋನ್ ಎತ್ತಿಲ್ಲ, 10 ಸಲ ಮಾಡಿದ್ದೀನಿ. ಡಿಡಿ ಸಾಹೇಬ್ರು ಮಾತಾಡ್ತಾರೆ. ಸಿಡಿಪಿಒ ಎಷ್ಟೊಂದು ಗರ್ವ, ಸಿಡಿಪಿಒ ಕೆಲಸ ಮಾಡ್ತಾನೆ ಅನ್ಲಾಯಕ್ ಫೆಲೋ. ಬರ್ಲಿ, ಅವ್ನು ಬರ್ಬೇಕಂತ ಕಾಯ್ದಿದ್ ನಾವು. ನಾವು ಕಾನೂನು ಗೌರವ ಕೊಟ್ಟು ಈಗ ಕೀ ಕೊಟ್ಟು ಹೋಗ್ತಾ ಇರೋದು. ಕಾನೂನ್ಗೆ ಗೌರವ ಕೊಡ್ತೀವಿ ನಾವು, ಯಾವತ್ತಿದ್ರು ಕಾನೂನು ಬೇಕು. ಅನ್ಲಾಯಕ್ ಫೆಲೋ ಸಿಡಿಪಿಒ ಬರ್ಬೇಕು. ರಾಜೇಶ್ ಕಮಿಟ್ಮೆಂಟ್ ಮಾಡ್ಕೊಂಡು ಡ್ಯೂಟಿ ಟ್ರಾನ್ಸ್ಫರ್ ಮಾಡ್ಕೊಟ್ಟಿದ್ದಾನಲ್ಲ, 2 ಲಕ್ಷ ಲಂಚ ಕೇಳ್ದೆ ನನ್ಗೆ, ನಿಮ್ಮೂರಿಗೆ ಅವಕಾಶ ಮಾಡ್ಕೊಡ್ತೀನಿ ಕೊಡಪ್ಪ ಅಂತ. ಆಯ್ ಮಾತ್ರ ಎಷ್ಟು ತಗೊಂಡಿರ್ಬೇಕು ಪಾಪ. ಆಯ್ ದಲಿತ ಕುಟುಂಬದ ಭಾಗ್ಯ ಮಾತ್ರ ತಗೊಂಡೇನೋ ಪಾಪ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ ರಾಜೇಶ್.